ನೋಡಿ, ಏನು ಇಲ್ದಿದ್ರು ನಿಮ್ಮ ಹತ್ರ ಎಲ್ಲ ಕಿತ್ಕೊಂಡ್ರು ನಿಮ್ಮಲ್ಲಿರುವಂತ ವಿದ್ಯೆನ ಯಾರಾದ್ರೂ ಕಿತ್ಕೊಳಕ್ಕಾಗತ್ತಾ? ಅದಕ್ಕೆ ಹೇಳೋದ್ ನಾನು, ವಿದ್ಯೆ ಕಲಿಬೇಕು, ವಿದ್ಯೆನ ಮುಂದುವರಿಸ್ಬೇಕು, ವಿದ್ಯೆ ನಿಮ್ಮ ಒಳಗಡೆ ಇರ್ಬೇಕು. ಅದೊಂದಿದ್ರೆ ನಿಮ್ಮ ಜೀವನದಲ್ಲಿ ಯಾವುದು ನಿಮ್ಮನ್ನ ಸೋಲ್ಸಕ್ ಆಗೋದಿಲ್ಲ. ಇನ್ನೊಂದು ವಿಚಾರ ಹೇಳ್ಬೇಕಪ್ಪ ಅಂದ್ರೆ, ಎಷ್ಟೇ ಕಷ್ಟ ಆಗ್ಲಿ ಮಹಾಲಕ್ಷ್ಮಿ ಕೈ ಬಿಡ್ಬೋದು, ಯಾಕೆ ಮಹಾದೇವ ಕೈ ಬಿಡ್ಬೋದು, ಸಾಕ್ಷಾತ್ ಮಹಾವಿಷ್ಣು ಕೈ ಬಿಡ್ಬೋದು. ಆದ್ರೆ ಭಾಷಾ ಭಾಷೋಜ್ವಾಲಂ ಬ್ರಹ್ಮಿಂ ವಿದ್ಯಾಮೂಲ ಸ್ವರೂಪಿಣಿಂ ಸರಸ್ವತಿ ನಾದ ರೂಪಂ ವೀಣಾಪಾಣಿಂ ಭಜಮ್ಯಹಂ. ಆ ದೇವಿ ಸರಸ್ವತಿ ಮಾತೆ ಕೈ ಬಿಡಲ್ಲ. ಇನ್ನೊಂದ್ಸರಿ ಹೇಳ್ತೀನಿ, ಭಾಷಾ ಭಾಷೋಜ್ವಾಲಂ ಬ್ರಹ್ಮಿಂ ವಿದ್ಯಾಮೂಲ ಸ್ವರೂಪಿಣಿಂ ಸರಸ್ವತಿ ನಾದ ರೂಪಂ ವೀಣಾಪಾಣಿಂ ಭಜಮ್ಯಹಂ. ಆ ಸರಸ್ವತಿ ಮಾತೆ ನಮ್ಮನ್ನ ಕೈ ಬಿಡಲ್ಲ. ಸರಸ್ವತಿ ಮಾತೆಗೆ ಎಷ್ಟು ಸಿಂಪಲ್ ಅನ್ಸುತ್ತೆ. ಒಂದು ಕೋರ್ಟ್ಗೆ ಹೋಗ್ಬೇಕಂದ್ರೆ ಭಯ ಬೀಳ್ತೀರಾ, ಪೊಲೀಸ್ ಸ್ಟೇಷನ್ಗೆ ಹೋಗ್ಬೇಕಂದ್ರೆ ಭಯ ಬೀಳ್ತೀರಾ, ಯಾಕೆ ಎಲ್ಲಿ ಹೋಗ್ಬೇಕಾದ್ರೂ ಭಯ ಬೀಳ್ತೀರಾ. ಆದ್ರೆ ಒಂದು ಸ್ಕೂಲು, ಚಿಕ್ಕ ಮಕ್ಕಳು, ಅದರಲ್ಲೂ ಎಸ್ಪೆಷಲಿ ಚಿಕ್ಕ ಮಕ್ಕಳು ಓದೋ ಅಂತ ಸ್ಕೂಲ್ಗೆ ನೀವೊಂದು ವಿಸಿಟ್ ಕೊಡ್ಬೇಕು, ಅಥವಾ ಅಲ್ಲೋಗಿ ಏನೋ ಒಂದು ಹಂಚ್ಬಿಟ್ಟು ಬರ್ಬೇಕು, ಅಥವಾ ಏನೋ ಒಂದು ಮಾತಾಡ್ಬೇಕು ಅಂದ್ರೆ ನಿಮ್ಗೆ ಭಯ ಅನ್ನೋದಿರೋದಿಲ್ಲ, ಆತಂಕ ಅನ್ನೋದಿರಲಿಲ್ಲ. ಯಾಕಂದ್ರೆ ಸರಸ್ವತಿ ಮಾತೆ ಬಿಳಿ ಸೀರೆ ಉಟ್ಕೊಂಡು ಎಲ್ರಿಗೂನು ಇನ್ವಿಟೇಷನ್ ಕೊಡ್ತಾಳೆ ಅಲ್ವಾ? ಆ ಒಂದು ವಿಚಾರ ನಿಮ್ಗಳಿಗೆ ಚೆನ್ನಾಗಿ ನೆನಪಿರ್ಲಿ. ಆ ದೇವಿ ಸರಸ್ವತಿ ಮಾತೆನ ನಂಬ್ರಿ, ಬ್ರಹ್ಮದೇವ್ರನ್ನ ನಂಬ್ರಿ, ವಿದ್ಯೆನ ನಂಬ್ರಿ. ವಿದ್ಯೆ ಮುಂದೆ ಬೇರೆ ಯಾವ್ದೂ ನಿಲ್ಲಲ್ಲ ಕಣ್ರಿ. ವಿದ್ಯೆಗಿರೋಷ್ಟು ಬಲ ಶಕ್ತಿ ಇನ್ಯಾವುದಕ್ಕೂ ಇಲ್ಲ. ಮಹಾಲಕ್ಷ್ಮಿಯ ಒಂದು ಮೂಲ ಮಂತ್ರ ಕೇಳಿಸ್ಕೊಳ್ಳಿ, ಎಷ್ಟ್ ಚೆನ್ನಾಗಿದೆ. ಶ್ರೀಂ ಓಂ ನಮೋ ಭಗವತಿ ಸರ್ವ ಸೌಭಾಗ್ಯ ದಾಯಿನಿ ಶ್ರೀಂ ಶ್ರೀವಿದ್ಯೆ ಮಹಾವಿಭೂತಯೇ ಸ್ವಹ. ಶ್ರೀವಿದ್ಯೆ ಅಂದ್ರೆ ಶ್ರೀವಿದ್ಯೆ ಮಹಾಲಕ್ಷ್ಮಿಯ ವಿದ್ಯೆ ಹಾಗೂ ವಿದ್ಯೆ. ಇಲ್ಲಿ ಶ್ರೀ ಒಂದು, ವಿದ್ಯೆ ಒಂದು. ಶ್ರೀ ಅಂದ್ರೆ ಮಹಾಲಕ್ಷ್ಮಿ, ವಿದ್ಯೆ ಅಂದ್ರೆ ಸರಸ್ವತಿ, ಇಬ್ರು ಸೇರಿದಾಗ್ಲೇ ಸಂಪೂರ್ಣ ಲಕ್ಷ್ಮಿ. ಬಹಳ ಜನ ಸಂಪಾದನೆಗೋಸ್ಕರ ಒದ್ದಾಡ್ತಾ ಇರ್ತೀರಾ. ಯಾಕೆ ಗೊತ್ತಾ? ಸಂಪಾದನೆ ಆಗತ್ತೆ ರೀ, ಅದಕ್ಕೆ what is the value you are giving? ನೀವು ಏನ್ ವ್ಯಾಲ್ಯೂ ಕೊಡ್ತಿದ್ದೀರಾ, ನಿಮ್ಮಲ್ಲಿ ಏನ್ ಸಿಗ್ತಿದೆ ಜನಗಳಿಗೆ, ಅದಕ್ಕೆ ತಾನೇ ದುಡ್ಡು. ವಿದ್ಯೆ ಕಲೀರಿ, ಸಾಧನೆಗಳು ಕಲೀರಿ, ಬೇಕಾದಷ್ಟು ಸಾಧನೆಗಳಿದಾವೆ. ಕೊಡೋದಿಕ್ ನಾನಿದ್ದೀನಿ, ತಗೊಳ್ಳೋದಿಕ್ಕೆ ನೀವು ರೆಡಿಯಾಗಿದ್ದೀರಾ, ಅಷ್ಟೇ ಸಾಕು. ಬೇಕಾದನ್ನು ಮಾಡೋಣ. ಒಳ್ಳೇದಾಗ್ಲಿ, ನಮಸ್ಕಾರ.